ಮಂದಿಯರ ಗಮನವನು ತನ್ನೆಡೆಗೆ ಸೆಳೆಯುತ್ತ ಹೊಂದುತ್ತ ಸುಖವಾಗಿ ಸಂಸಾರ ನಡೆಸಿ. ಮಂದಿಯರ ಗಮನವನು ತನ್ನೆಡೆಗೆ ಸೆಳೆಯುತ್ತ ಹೊಂದುತ್ತ ಸುಖವಾಗಿ ಸಂಸಾರ ನಡೆಸಿ. ಚಂದದಲ್ಲಿ ಮನೆಯನ್ನು ನಡೆಸುತ್ತಲಿರುತ್ತಿರುವ ಅಂದಾಗಾತಿಯು ನೀನು ಪಂಕಜಾಕ್ಷಿ, ಅಂದಾಗಾತಿಯು ನೀನು ಪಂಕಜಾಕ್ಷಿ. ಹಸನಾದ ಬಾಳಿನಲಿ ಹರುಷವನು ತುಂಬುತ್ತ ನಸುನಗೆಯ ಬೀರುತ್ತ ಮನಕದ್ದೆ ನೀನು. ಹಸನಾದ ಬಾಳಿನಲಿ ಹರುಷವನು ತುಂಬುತ್ತ ನಸುನಗೆಯ ಬೀರುತ್ತ ಮನಕದ್ದೆ ನೀನು. ಬಿಸಿಯಾದ ಮನವನ್ನು ತಣಿಸುತ್ತಿದೆ ನಿನ್ನೊಲವು ಹೊಸ ಕನಸು ಮನದಲ್ಲಿ ಪಂಕಜಾಕ್ಷಿ, ಹೊಸ ಕನಸು ಮನದಲ್ಲಿ ಪಂಕಜಾಕ್ಷಿ. ವರುಣನ ಆರ್ಭಟಕ್ಕೆ ಜೀವನವು ಬರಿದಾಗಿ ನೆರೆ ಬಂದು ಮನೆ ಮಠವು ಕಳೆದೋಗಿ ಬರಿದು. ವರುಣನ ಆರ್ಭಟಕ್ಕೆ ಜೀವನವು ಬರಿದಾಗಿ ನೆರೆ ಬಂದು ಮನೆ ಮಠವು ಕಳೆದೋಗಿ ಬರಿದು. ಬರಗೆಟ್ಟ ತರದಲ್ಲಿ ಸುರಿಯುತ್ತಿದೆ ಮಳೆ ನೀರು ಕರುಣೆಯನು ತೋರಮ್ಮ ಪಂಕಜಾಕ್ಷಿ, ಕರುಣೆಯನು ತೋರಮ್ಮ ಪಂಕಜಾಕ್ಷಿ. ಅತಿಯಾದ ಮಳೆಯಿಂದ ಕುಸಿದೋಯ್ತು ಜೀವನವು ಹೊಸೆದು ಕಟ್ಟಿದ ಕನಸು ಕಳೆದೋಗಿ ಬದುಕು. ಅತಿಯಾದ ಮಳೆಯಿಂದ ಕುಸಿದೋಯ್ತು ಜೀವನವು ಹೊಸೆದು ಕಟ್ಟಿದ ಕನಸು ಕಳೆದೋಗಿ ಬದುಕು. ದೆಸೆಯಿಲ್ಲದಂತಾಗಿ ಬಾಳೆಲ್ಲ ಬರಿದಾಯ್ತು ವಸುಮತಿಯೇ ಕಾಯೆಮ್ಮ ಪಂಕಜಾಕ್ಷಿ, ವಸುಮತಿಯೇ ಕಾಯೆಮ್ಮ ಪಂಕಜಾಕ್ಷಿ.